ಧನ್ವಂತರಿ ಆಯುರ್ವೇದದ ದೇವತೆ, ಶ್ರೀಮನ್ ಮಹಾವಿಷ್ಣುವಿನ ಅವತಾರ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಧನ್ವಂತರಿ ದೇವರು ಅಮೃತ ಕಲಶವನ್ನಿಟ್ಟುಕೊಂಡು ಪ್ರತ್ಯಕ್ಷರಾಗುತ್ತಾರೆ. ಧನ್ವಂತರಿ ಜಯಂತಿಯ ದಿನವನ್ನು ರಾಷ್ಟ್ರೀಯ ಆಯುರ್ವೇದದ ದಿನವೆಂದು ಘೋಷಿಸಲಾಗಿದೆ. ಧನ್ವಂತರಿ ದೇವತೆಗೆಂದೇ ಮೀಸಲಾದ ಕೆಲವು ದೇಗುಲಗಳು ಕರ್ನಾಟಕ ರಾಜ್ಯವೂ ಸೇರಿದಂತೆ ದೇಶಾದ್ಯಂತ ಕಂಡುಬರುತ್ತದೆ. ವಿಶೇಷವಾಗಿ ಕೇರಳದಲ್ಲಿ ಧನ್ವಂತರಿ ಆರಾಧನೆ ಹೆಚ್ಚು. ಧನ್ವಂತರಿ ದೇವತೆಯ ಆರಾಧನೆ ಆಯುರ್ವೇದದ ವೈದ್ಯರಲ್ಲಿ ಹೆಚ್ಚಾಗಿದೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಿ ಮಾರ್ತಾಯ ಅಮೃತ ಕಳಶ ಹಸ್ತಾಯ ಸರ್ವಾಮಯ ವಿನಾಶಾಯ ಮಹಾವಿಷ್ಣುವೇ ನಮಃ ಎಂಬ ಧನ್ವಂತರಿ ಮಂತ್ರವನ್ನು ವಿಶೇಷವಾಗಿ ಭಾನುವಾರ ಪಠಿಸುವುದರಿಂದ ಉತ್ತಮ ಫಲವುಂಟಾಗುತ್ತದೆ ಎನ್ನುತ್ತಾರೆ ಜ್ಯೋತಿಷ್ಯ ದ್ವಾರಕನಾಥ್. ನಮಸ್ಕಾರ ಸ್ನೇಹಿತರೆ.